ಮುಖ್ಯವಾಗಿ ವಿದ್ಯಾರ್ಥಿಗಳು ಛಲ ಇದ್ರೆ ಏನ್ ಬೇಕಾದರೂ ಕೂಡ ಸಾಧನೆ ಮಾಡಬಹುದು ಅಂತ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಡಿಟಿ ಕಾಮರಾಜ್ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಹೋಬಳಿಯ ಓಬಯ್ಯನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅವರು ಉಚಿತವಾಗಿ 153 ತಟ್ಟೆ ಲೋಟ ವಿತರಣೆ ಮಾಡಿ ಮಾತನಾಡಿದರು. ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸಿ ಮತ್ತು ನಿಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ಗ್ರಾಮಕ್ಕೆ ಮತ್ತು ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನ ತಂದುಕೊಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಇತ್ತೀಚಿನ ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸುವ ಮೊದಲು ಮೊಬೈಲ್ನಲ್ಲಿ ಹೆಚ್ಚು ಕಾಲವನ್ನು ಕಳೀತಾ ಇದ್ದಾರೆ. ಇದರಿಂದಾಗಿ ಓದಿನ ಮೇಲೆ ಹೆಚ್ಚು ದುಷ್ಪರಿಣಾಮಗಳು ಬೀರ್ತಾ ಇವೆ ಮತ್ತು ಮೊಬೈಲ್ನಿಂದಾಗಿ ಪಠ್ಯ ಹಾಗೂ ಶಿಕ್ಷಕರ ಕಡೆ ಗಮನವನ್ನು ಕಡಿಮೆಯಾಗಿದೆ. ಓದಿನ ಕಡೆ ಹೆಚ್ಚು ಗಮನ ಹರಿಸ್ತಿದ್ದಾರೆ ಅವರು ವಿದ್ಯಾರ್ಥಿಯ ಬದುಕು ಬಂಗಾರವಾಗಲಿದೆ. ವಿದ್ಯಾರ್ಥಿಗಳಲ್ಲಿ ಛಲ ಇದ್ರೆ ಏನ್ ಬೇಕಾದರೂ ಸಾಧನೆ ಮಾಡಬಹುದು. ಕಷ್ಟಪಟ್ಟು ಅಭ್ಯಾಸ ಮಾಡದೆ ಇಷ್ಟಪಟ್ಟು ಅಭ್ಯಾಸವನ್ನ ಮಾಡಬೇಕು. ಶಿಕ್ಷಕರನ್ನ ಗೌರವಿಸಬೇಕು ಮತ್ತು ಪುಸ್ತಕಗಳನ್ನ ಪ್ರೀತಿಸಬೇಕು. ಓದುವ ಸಮಯದಲ್ಲಿ ಮೊಬೈಲ್ನಿಂದ ದೂರ ಇರಬೇಕಾಗುತ್ತೆ ಅಂತ ಹೇಳಿದ್ರು. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಬೋಧನೆಯನ್ನು ನೀಡಬೇಕು ಮತ್ತು ಓಬಯ್ಯನಹಟ್ಟಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಡು ಬಡವರ ವಿದ್ಯಾರ್ಥಿಗಳು ಇದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಎಸ್ಡಿಎಂಸಿ ಅಧ್ಯಕ್ಷ ಪರ್ವತಯ್ಯ ಮತ್ತು ಪ್ರಭಾವಿ ಮುಖ್ಯ ಶಿಕ್ಷಕರಾದ ಗಂಗಣ್ಣ, ಸಹ ಶಿಕ್ಷಕಿ ಎಂ ಮಂಜುಳಾ, ಕೆವಿ ಪ್ರಿಯಾ, ಅತಿಥಿ ಶಿಕ್ಷಕರಾದ ಶಿವಕುಮಾರ್, ಅನಂತ್ ಕುಮಾರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮಾಸ್ಟರ್ಗಳು ಹೇಳಿದ್ದಾರೆ ಕ್ಲೀನಾಗಿ ವಿಚಾರವಾಗಿ. ಶಿಕ್ಷಣ ಎಂಬುದು ಹುಲಿ ಹಾಲು ಇದ್ದ ಹಾಗೆ, ಅದನ್ನು ಹಾಲು ಕುಡಿದಾಗ ಗರ್ಜಿಸಲೇಬೇಕಾಗುತ್ತೆ. ವಿದ್ಯೆ ಅಷ್ಟು ಇದಾಗಿರ್ತದೆ ಅದು. ಮಕ್ಕಳು ಎಂದೂ ಕೂಡ ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಬೇಕೆಂಬುದು ನಮ್ಮ ಆಸೆ, ಭಾಳ ಆಸೆ ಐತಿ. ನಾನು ಸುಮಾರು ವರ್ಷಗಳಿಂದ, ಸುಮಾರು ನಾನು 99, 90, 2002ರಿಂದ ಸುಮಾರು ಸಲ ಕೂಡ ನನ್ನ ಶಾಲೆಗೆ ಏನನ್ನಾದರೂ ಕೊಡುಗೆ ಕೊಡಬೇಕೆಂಬುದು ಭಾಳ ಆಸೆ ಇತ್ತು. ಅದು ಈಗ ಕೂಡಿ ಬಂದಿತ್ತು.
ಎಲ್ಲ ಶಿಕ್ಷಕರಿಗೆ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ನಮ್ಮೂರಿನ ಒಂದು ಗಣ್ಯ ವ್ಯಕ್ತಿಯಾಗಿರ್ತಕ್ಕಂಥ ಕಾಮರಾಜಣ್ಣವರು ನಮ್ಮ ಶಾಲೆಗೆ 150 ತಟ್ಟೆಗಳು, 150 ಲೋಟಗಳನ್ನು ವಿತರಣೆ ಮಾಡಿ ದೇಣಿಗೆಯನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, SDMC committee ಪರವಾಗಿ, ಎಲ್ಲ ಶಿಕ್ಷಕರ ವೃಂದದ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೊತೆಗೆ ನೋಡಿ, ಈ ಥರ ಇವರು ದೇಣಿಗೆ ನೀಡಿದ್ರಿಂದ ಬಹಳ ನಮಗೆ ತುಂಬ ಅನುಕೂಲ ಆಗಿದೆ. ಯಾಕೆಂದರೆ ಎಲ್ಲ ಮಕ್ಕಳು ಪ್ರತಿದಿನ ಶಾಲೆಗೆ ಬ್ಯಾಗ್ನಲ್ಲಿ ತಟ್ಟೆ ಇಟ್ಕೊಂಡ್ಬರ್ತಕ್ಕಂಥ ವ್ಯವಸ್ಥೆ ಇತ್ತು. ಜೊತೆಗೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಬಡತನದಿಂದ ಕೂಡಿರ್ತಕ್ಕಂಥ ಮಕ್ಕಳಾಗಿರೋದ್ರಿಂದ ಎಲ್ಲರಿಗೂ ಆ ಥರ ವ್ಯವಸ್ಥೆಗಳು ಇರೋದಿಲ್ಲ. ಜೊತೆಗೆ ಇವರು ದೇಣಿಗೆ ನೀಡಿದ್ರಿಂದ ಎಲ್ಲ ಮಕ್ಕಳಿಗೆ ತುಂಬ, ನಮ್ಮ ಶಾಲೆಗೆ ತುಂಬ ಉಪಯುಕ್ತವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗೆ.
ಕೊಡಪ್ಪ ನೀನು ಮೇಡಮ್ ಕೊಡು.
ಸುಮಾರು 16.
ನಮ್ಮ ಶಾಲಾ ಮಕ್ಕಳಿಗೆ ಉಚಿತವಾಗಿ 153 ತಟ್ಟೆ ಹಾಗೂ 153 ಲೋಟಗಳನ್ನು ದೇಣಿಗೆಯಾಗಿ ನೀಡಿರ್ತಾರೆ. ಇದರಿಂದ ನಮ್ಮ ಶಾಲಾ ಮಕ್ಕಳಿಗೆ ತುಂಬ ಉಪಯೋಗ. ಇಟ್ಕೊಂಡ್ ಬರ್ತಿರ್ತೀರ, ಅವಾಗ ಬ್ಯಾಗ್ ಸಮೇತ ತಂದಿರೋದಿಲ್ಲ. ಅವತ್ತು ಒಂದು ತಟ್ಟೆದೇ ಸಮಸ್ಯೆ ಆಗ್ತಿತ್ತು. ಕವರಲ್ಲಿ ಇಟ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ತಂದು ಬ್ಯಾಗ್ ಅಂತ ಒಂದು ಸಮಸ್ಯೆ ಆಗ್ತಿತ್ತು. ಆ ಸಮಸ್ಯೆ ಈಗ ನಿವಾರಣೆ ಆಗುತ್ತೆ. ಯಾಕೆಂದ್ರೆ.
ಉದಾರ ಮನೋಭಾವ ಇಟ್ಕೊಂಡು ಈ ತಟ್ಟೆ ಲೋಟವನ್ನು ನಮ್ಮ ಕಾಮರಾಜಣ್ಣವರು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ, ಈ ತಟ್ಟೆ ಲೋಟವನ್ನು ಬೇರೆ ನಾವು ಕೇಳಿದ್ವಿ. ನಾವು ಕೇಳಿದಾಗ ಸ್ವಲ್ಪ ಅವರು ಅವತ್ತು ಇದು ಬ್ಯಾಗಲ್ಲಿ ಇಟ್ಕೊಂಬರೋದು, ತಗೊಂಡು ಬರೋದು ಭಾಳ ಸಮಸ್ಯೆ ಆಗುತ್ತೆ. ಒಂದು ನಿಟ್ಟಿನಲ್ಲಿ ತಗೊಂಡು ಬಂದು ಕೊಟ್ಟರೆ ಒಂದು 150, 100, 140ಏನೋ ಸ್ಟ್ರೆಂತ್ ಇತ್ತು ಅವತ್ತು. 140ಏನೋ ಇತ್ತು ಅವಾಗ ಹೋದ ವರ್ಷ. ಹೋದ ವರ್ಷ ಹಂಗಿತ್ತು. ತಿರ್ಗಾ ಜೂನ್ ತಿಂಗಳಲ್ಲಿ ಕೊಡಿಸ್ಬೇಕು ಅಂತ ಕೇಳಿದಾಗ ಅವರ ಮನೆಯವರು ಸ್ವಲ್ಪ ಚೆನ್ನಾಗಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಯಿತು. ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆಗೆ ಕೊಡಬೇಕಾಗಿತ್ತು, ಅವ್ರು ಲೇಟಾಗಿ ಕೊಟ್ಟರು. ನಾವೇ ಕೇಳಿದ್ವಿ, ಹಿಂಗೆ ಈ ರೀತಿ ಕೊಡ್ಬೇಕಣ್ಮವ, ನಮ್ಮ ಶಾಲೆಗೆ ಭಾಳ ಸಮಸ್ಯೆ ಆಗೈತೆ ಇದು ಅಂತಂತ ಹೇಳಿದ್ರು. ಅವರು ಒಪ್ಕೊಂಡ್ರು, ಇದು ಉದಾರವಾಗಿ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಇದು.